A N M R ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ಕೋಡಿ ಹರಿದ ಭಕ್ತರಹಳ್ಳಿ ಅರಸನ ಕೆರೆ, ನಗರದ ನಾಗರಿಕರಿಗೆ ನೀರಿನ ಸಮಸ್ಯೆ ನಿವಾರಣೆ. ಚಿಂತಾಮಣಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಭಕ್ತರಹಳ್ಳಿ ಅರಸನ ಕೆರೆಯ ಕೆರೆಯು ಇತ್ತೀಚೆಗೆ ಬಿದ್ದ ಮಳೆಯಿಂದ ಬಹುತೇಕ ಕೆರೆ ಸಂಪೂರ್ಣವಾಗಿ ತುಂಬಿದ್ದು, ಇಂದು ಬೆಳಗ್ಗೆ ಕೋಡಿ ಹರಿಯುವ ಮೂಲಕ ಮುಂದಿನ ಬೇಸಿಗೆಯಲ್ಲಿ ಚಿಂತಾಮಣಿ ನಗರದ ಜನತೆ ಕುಡಿಯುವ ನೀರಿಗೆ ಆಸರೆಯಾಗಿದೆ. ಚಿಂತಾಮಣಿ ನಗರದ ಜನತೆ ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ಭಕ್ತರಹಳ್ಳಿ ಅರಸನ ಕೆರೆಯ ನೀರನ್ನು ಚಿಂತಾಮಣಿಗೆ ಹರಿಸುತ್ತಿದ್ದು, ಕಳೆದ ಎರಡು ವರ್ಷಗಳಿಂದ ಮಳೆಯ ಕೊರತೆಯ ಕಾರಣ ಕೆರೆಗೆ ನೀರು ಬಂದಿರಲಿಲ್ಲ. ಆದರೂ ಆಗಾಗ್ಗೆ ಬಿದ್ದ ಮಳೆಗೆ ಕೆರೆಗೆ ಹರಿದು ಬಂದ ನೀರು ಚಿಂತಾಮಣಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತಿತ್ತು. ಕಳೆದ ಮೂರು ನಾಲ್ಕು ತಿಂಗಳಿನಿಂದ ಮಳೆ ಇಲ್ಲದೆ ಕೆರೆಯಲ್ಲಿ ನೀರು ಸಂಪೂರ್ಣವಾಗಿ ಕ್ಷೀಣಿಸಿತ್ತು. ನಗರದ ಜನತೆಗೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಎದುರಾಗುವ ಲಕ್ಷಣಗಳು ಸಹ ಎದುರಾಗಿತ್ತು. ಆದರೆ ಇತ್ತೀಚೆಗೆ ಬಿದ್ದ ಮಳೆಯಿಂದ ಹಾಗೂ ಕಳೆದ ಹದಿನೈದು ದಿನಗಳಿಂದ ಬಿದ್ದ ಮಳೆಗೆ ಭಕ್ತರಹಳ್ಳಿ ಅರಸನ ಕೆರೆಗೆ ಯಥೇಚ್ಛ ನೀರು ಹರಿದು ಬರುತ್ತಿದ್ದು, ಇಂದು ಬೆಳಗ್ಗೆ ಕೋಡಿ ಹರಿಯುವ ಮೂಲಕ ನಗರದ ಜನತೆಗೆ ಮುಂದಿನ ಬೇಸಿಗೆಯಲ್ಲಿ ಬಹುತೇಕ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾದಂತೆ ಆಗಿದೆ.
ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಅರಸನಕೆರೆ ಇದ್ದು ಚಿಂತಾಮಣಿ ನಗರಕ್ಕೆ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಸದರಿ ಕೆರೆಯನ್ನು ಬೆಟ್ಟಗುಡ್ಡ ಮತ್ತು ಕಲ್ಲು ಬಂಡೆಗಳು ಮಧ್ಯೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೆರೆ ನಿರ್ಮಾಣ ಮಾಡಿದ್ದು, ತದನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೆರೆಯನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಲಾಗಿದೆ. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇದೀಗ ಚಿಂತಾಮಣಿ ನಗರದ ನಾಗರಿಕರಿಗೆ ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆ ಶಾಶ್ವತವಾಗಿ ನಿವಾರಿಸುವ ಸಲುವಾಗಿ ಭಕ್ತರಹಳ್ಳಿ ಅರಸನ ಕೆರೆಯನ್ನು ಮೇಲ್ಮಟ್ಟಕ್ಕೆ ಏರಿಸಲು ಈಗಾಗಲೇ ಮೂವತ್ತೈದು ಕೋಟಿ ರುಗಳ ಅನುದಾನವನ್ನು ಮಂಜೂರಾತಿ ಮಾಡಿಸುವ ಮೂಲಕ ಸದರಿ ಕೆರೆಯ ನೀರಿನ ಸಾಮರ್ಥ್ಯವನ್ನು ಇಪ್ಪತ್ತೇಳು ಎಂ ಎಲ್ ಡಿಯಿಂದ ನೂರ ಎಂ ಎಲ್ ಡಿಗೆ ಹೆಚ್ಚಿಸುವ ಮೂಲಕ ನಗರದ ಜನತೆಗೆ ಶಾಶ್ವತವಾದ ಕುಡಿಯುವ ನೀರನ್ನು ಒದಗಿಸಲು ಮುಂದಾಗಿದ್ದು, ಟೆಂಡರ್ ಪ್ರಕ್ರಿಯೆ ಪ್ರಕ್ರಿಯೆ ಸಹ ಬಿರುಸಾಗಿ ಸಾಗಿದೆ. ಇನ್ನು ಈ ಬಗ್ಗೆ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಪ್ರತಿಕ್ರಿಯಿಸಿ ಮಾತನಾಡಿ, ಶಾಸಕರು ಹಾಲಿ ಸಚಿವ ಸುಧಾಕರ್ ಗೆದ್ದಾಗಲೆಲ್ಲ ನೀರಿನ ಅಭಾವ ಆಗುತ್ತದೆ, ಕೆರೆ ಕುಂಟೆಗಳು ತುಂಬಲ್ಲ ಎಂಬ ಅಪಪ್ರಚಾರವನ್ನು ನಮ್ಮ ರಾಜಕೀಯ ವಿರೋಧಿಗಳು ಮಾಡುತ್ತಿದ್ದು, ಆದರೆ ಅದಕ್ಕೆ ತದ್ವಿರುದ್ಧವಾಗಿ ದೈವ ಕೃಪೆಯಿಂದ ಈ ದಿನ ಭಕ್ತರಹಳ್ಳಿ ಅರಸನ ಕೆರೆ ಕೋಡಿ ಕೋಡಿ ಹೋಗಿರುವುದು ಇದಕ್ಕೆ ಜ್ವಲಂತ ಸಾಕ್ಷಿಯಾಗಿದೆ. ಭಕ್ತರಹಳ್ಳಿ ಅರಸನ ಕೆರೆಯ ಜೊತೆಗೆ ನಗರಕ್ಕೆ ಹೊಂದಿಕೊಂಡಿರುವ ನೆಕ್ಕುಂದಿ ಕೆರೆಯನ್ನು ಶುದ್ಧ ಕುಡಿಯುವ ನೀರಿಗಾಗಿ ನೂತನ ಕೆರೆಯನ್ನು ನಿರ್ಮಾಣ ಮಾಡಲು ಎಂಬತ್ತ ನಾಲ್ಕು ಪಾಯಿಂಟ್ ಒಂದು ಆರು ಕೋಟಿ ರುಗಳಲ್ಲಿ ಟೆಂಡರ್ ಕರೆದಿದ್ದು, ಕೆಲವೇ ತಿಂಗಳಲ್ಲಿ ಕಾರ್ಯಾರಂಭ ಮಾಡಲಿದೆ ಎಂದು ಅವರು ವಿವರಿಸಿದರು. ಇನ್ನು ನಗರಸಭೆ ಪೌರಾಯುಕ್ತ ಜೆ ಎನ್ ಚಲಪತಿರವರು ಪ್ರತಿಕ್ರಿಯಿಸಿ ಮಾತನಾಡಿ, ನಗರಕ್ಕೆ ನೀರು ಸರಬರಾಜು ಮಾಡುವ ಕನಂಪಲ್ಲಿ ಕೆರೆ, ಭಕ್ತರಹಳ್ಳಿ ಅರಸನ ಕೆರೆಗಳ ಅಭಿವೃದ್ಧಿಯ ಜೊತೆಗೆ ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ನೆಕ್ಕುಂದಿ ಕೆರೆಯನ್ನು ನೂತನ ಕೆರೆಯಾಗಿ ನಿರ್ಮಾಣ ಮಾಡುವ ಮೂಲಕ ಹೆಚ್ಚು ಕುಡಿಯುವ ನೀರು ಶೇಖರಣೆ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಕೆರೆಗಳಲ್ಲಿ ಹಾಲಿ ಕೆರೆಗಳ ಕೆರೆಗಳಲ್ಲಿ ನೀರು ಶೇಖರಣೆಗಿಂತ ನಾಲ್ಕು ಪಟ್ಟು ನೀರು ಸಂಗ್ರಹವಾಗಿ ನಗರದಲ್ಲಿ ನೀರಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಮುಕ್ತಿ ಕಾಣಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದು ವಿವರಿಸಿದರು.
ಈ ದಿನ ಚಿಂತಾಮಣಿ ನಗರದ ನಾಗರಿಕರಿಗೆ ಸಿಹಿ ಸುದ್ದಿ ಹೇಳಂತ ಒಂದು ಸಮಯ ಇದು. ಈ ದಿನ ಚಿಂತಾಮಣಿ ನಗರದ ಕುಡಿಯುವ ನೀರಿನ ಒಂದು ಕೆರೆ ಏನಿದೆ, ಭಕ್ತರಹಳ್ಳಿ ಅರಸೀಕೆರೆ, ಇವತ್ತು ತುಂಬಿ ಕೋಡಿ ಹೋಗ್ತಾರಂಥ ವಿಷಯ ಸಂತೋಷ ತಂದಿದೆ. ಸೊ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಈಗಾಗಲೇ ನನಗೆ ಸೂಚನೆ ಕೊಟ್ಟಿದ್ದರು, ಪ್ರತಿ ಮೂರು ದಿನಕ್ಕೊಮ್ಮೆ ಆದರೂ ಕನಿಷ್ಠ ನೀರು ಕೊಡಬೇಕಂತ. ಅದಕ್ಕೆ ಪೂರಕವಾಗಿ ಈ ದಿನ ನಗರದಲ್ಲಿ ಕೋಡಿ ಹೋಗಿರೋದು ತುಂಬ ಸಂತೋಷವಾಗಿದೆ. ಇದರ ಸಾಮರ್ಥ್ಯವನ್ನು ಮತ್ತಷ್ಟು ಹೆಚ್ಚಿಸಲು ಸುಮಾರು ನೂರು ಎಮ್ ಎಲ್ ಡಿ ಅಷ್ಟು ಸಾಮರ್ಥ್ಯವನ್ನು ಹೆಚ್ಚಿಸಲು ಈಗಾಗಲೇ ಮೂವತ್ತೈದು ಕೋಟಿ ಹೆಚ್ಚಿನ ಅನುದಾನವನ್ನು ತಂದು ಬಂಡನ್ನು ಚೇಂಜ್ ಮಾಡೋದಿರಲಿ, ಡಿಸಿಲ್ಟ್ ಮಾಡೋದಿರಲಿ, ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಟೆಂಡರ್ ಕಾರ್ಯಗಳು ಮುಗಿದಿದ್ದು ಕೆಲವೇ ದಿನಗಳಲ್ಲಿ ಪ್ರಕ್ರಿಯೆಗಳು ಶುರುವಾಗಲಿದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಗರ ನಾಗರಿಕರಿಗೆ ಹೆಚ್ಚಿನ ನೀರನ್ನು ಕೊಡೋದ್ರ ಜೊತೆಗೆ ಅವರ ಒಂದು ದಾಹವನ್ನು ಇಂಗಿಸಲು ಕಾರ್ಯವನ್ನು ಮಾಡುತ್ತಿರುವಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಲುಪಿಸ್ತಾ, ಅದೇ ರೀತಿಯಾಗಿ ನನ್ನೊಟ್ಟಿಗೆ ಇಷ್ಟು ದಿನಗಳ ಕಾಲ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕೆಲಸ ನೀಡಿ ಸಮಯಕ್ಕೆ ತಕ್ಕಂಗೆ ನನಗೆ ಅವರು ಪ್ರೋತ್ಸಾಹ ನೀಡುತ್ತಿರುವಂಥ ಮಾನ್ಯ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರುಗಳಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೇನೆ. ಯ- ಯಥಾಸ್ಥಿತಿಯಾಗಿ ಈ ಈಗಾಗಲೇ ನನಗೇನು ಮಾನ್ಯ ಸಚಿವರು ಸೂಚನೆ ಕೊಟ್ಟಿದ್ದಾರೆ, ಅದೇ ನೀರು ಕೊಡಲು ನಗರದಲ್ಲಿನ ಎಲ್ಲ ನಾಗರಿಕರಿಗೂ ಬದ್ಧವಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಚಿಂತಾಮಣಿ ನಗರದ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಈ ದಿನ ನಮ್ಮ ಭಕ್ತನ ಅರಸಿನ ಕೆರೆ ತುಂಬಿ ಕೋಡಿ ಹೋಗ್ತಾ ಇದೆ. ಇದಕ್ಕೆ ನಮ್ಮ ಉನ್ನತ ಶಿಕ್ಷಣದ ಎಂ ಸಿ ಸುಧಾಕರ್ ಅವರು ತುಂಬ ಇದಕ್ಕೆ ಮೂವತ್ತಾರು ಕೋಟಿಗಳು ಅನುದಾನವನ್ನು ಸರ್ಕಾರದಿಂದ ಬಿಡಿಸಿರುತ್ತಾರೆ. ಮತ್ತು ಹಾಗೆ ಇದರಿಂದ ಇನ್ನೂ ನೀರು ಹೆಚ್ಚಾಗಿ ಆಗ್ತದೆ. ನಮಗೆ ಮುಂದಿನ ದಿನಗಳಲ್ಲಿ ಇನ್ನು ಮೂರು ದಿವಸ ಎರಡು ದಿವಸಕ್ಕೆ ನೀರು ಕೊಡ್ಬೋದು. ಆದ್ದರಿಂದ ಅದಕ್ಕಿನ್ನೂ ಉತ್ಪತ್ತಿ ಜಾಸ್ತಿ ಆಗ್ತದೆ. ಹಾಗೆ ಅದರಿಂದ ಈ ಜನರಿಗೆ, ಚಿಂತಾಮಣಿ ತಾಲೂಕು ನಾಗರಿಕರಿಗೆ ಆ ದೇವರು ಒಳ್ಳೇದು ಮಾಡಲಿ. ಹಾಗೂ ನಮ್ಮ ಇದಕ್ಕೆಲ್ಲ ಉನ್ನತ ಶಿಕ್ಷಣ ಸಚಿವರು ಇದಕ್ಕೆ ಏನು ಎಷ್ಟು ಪಣ ತೊಟ್ಟಿದೆ, ಎಷ್ಟು ಬೇಕಾದರೂ ಅವರು ಸಪೋರ್ಟ್ ಮಾಡೋಕ್ಕೆ ರೆಡಿಯಾಗಿದೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾನು ಮಾ ಸಾರ್ವಜನಿಕ ವಿನಂತಿಸ್ತಾ ಇದ್ದೇನೆ.